ಗಾಯತ್ರಿ ದೇವಿಯ ಮಹಿಮೆ ಅಂದರೆ ಶಕ್ತಿ ಗಾಯತ್ರಿ ದೇವಿಯ ಕ್ಷುದ್ರನಾದ ಮಾನವನನ್ನು ಬ್ರಾಹ್ಮಣನನ್ನಾಗಿ ಮಾಡುವ ಪರಮ ಪವಿತ್ರ ಮಂತ್ರ ತಂದೆಯು ಮಗನಿಗೆ ಕೊಡುವ ಅತ್ಯಮೂಲ್ಯ ಬಹುಮಾನ ಆಸ್ತಿಯೇ ಗಾಯತ್ರಿ ಗಾಯತ್ರಿ ಮಂತ್ರಕ್ಕೆ ಮಿಗಿಲಾದ ಬೇರೊಂದು ಮಂತ್ರವೇ ಇಲ್ಲ ನಿತ್ಯ ಗಾಯತ್ರಿ ಜಪದಿಂದ ಸಮಸ್ತ ವೇದ ಪಾರಾಯಣದ ಫಲಪ್ರಾಪ್ತಿ ಸಂದೇಹವೇ ಬೇಡ ನಿತ್ಯ ಗಾಯತ್ರಿ ಜಪದಿಂದ ಸಮಸ್ತ ಎಂತಹ ಕ್ರೂರ ಘೋರ ಮಹಾಮೃತ್ಯು ರೋಗಗಳನ್ನಾದರೂ ಖಂಡಿತ ಶಮನಗೊಳಿಸಬಹುದು ಇದರಲ್ಲಿ ಸಂದೇಹವೇ ಬೇಡ ಗಾಯತ್ರಿ ಜಪಕ್ಕಿಂತ ಬೇರೊಂದು ಜಪವಿಲ್ಲ ಗಾಯತ್ರಿ ತಾಯಿಗಿಂತ ಬೇರೊಂದು ದೇವತೆಯೇ ಇಲ್ಲ ಸಹಸ್ರ ಗಾಯತ್ರಿ ಜಪದಿಂದ ಸಂಪೂರ್ಣ ಇಪ್ಪತ್ನಾಲ್ಕು ಸಾವಿರ ರಾಮಾಯಣ ಪಾರಾಯಣ ಫಲಪ್ರಾಪ್ತಿ ದೃಷ್ಟಿ ಭಯ ಅನಾರೋಗ್ಯ ಚಿಂತೆ ಶತ್ರುಕಾಟ ಭೂತಪ್ರೇತ ಕಾಟ ಶ್ರಾದ್ದ ಭೋಜನ ಶ್ರಾದ್ದ ಭೋಜನ ದೋಷ ಇಂತಹ ಲಕ್ಷ ಕೋಟಿ ದೋಷಗಳನ್ನು ಕ್ಷಣ ಮಾತ್ರದಲ್ಲಿ ಭಸ್ಮಗೊಳಿಸಿ ನಮ್ಮನ್ನು ಪಾವನಗೊಳಿಸುವ ಈ ಮಂತ್ರಕ್ಕೆ ಸರಿಸಾಟಿ ಬೇರೆ ಯಾವ ಜಪವೂ ಇಲ್ಲ ಉಪನಯನದಲ್ಲಿ ಜನಿವಾರ ಧಾರಣೆ ಮದುವೆಯಲ್ಲಿ ಎರಡನೇ ಜನಿವಾರ ಧಾರಣೆ ಶ್ರಾದ್ದದಲ್ಲಿ ಅಡಿಗೆ ಸಂಪ್ರೋಕ್ಷಣೆ ಮರಣಿಸಿದ ವ್ಯಕ್ತಿಗೆ ಪಂಚಗವ್ಯ ಸ್ನಾನ ಅಸ್ಥಿಗಳನ್ನು ಶುಚಿಗೊಳಿಸುವಾಗ ಹೀಗೆ ಎಲ್ಲಿ ಯಾವ ಸಂದರ್ಭದಲ್ಲಿ ಈ ಮಂತ್ರವನ್ನು ಬಳಸಿದರೂ ಇದಕ್ಕೆ ಮೈಲಿಗೆಯೇ ಇಲ್ಲ ಗಾಯತ್ರಿ ಜಪಕ್ಕೆ ಯಾವುದೇ ಕಾಲನಿಯಮವಿಲ್ಲ ಎಲ್ಲಿ ಯಾವಾಗ ಬೇಕಾದರೂ ಜಪಿಸಬಹುದು ಒಂದೆಡೆ ನಾಲ್ಕು ವೇದಗಳು ಮತ್ತೊಂದೆಡೆ ಗಾಯತ್ರಿ ಮಂತ್ರವನ್ನು ತೂಗಿದರೆ ಗಾಯತ್ರಿ ಮಂತ್ರದ ತಕ್ಕಡಿಯೇ ಭಾರವಾಗಿ ಕೆಳಗೆ ಉಳಿಯುತ್ತದೆ ಅಷ್ಟು ಶಕ್ತಿಶಾಲಿಯಾದದ್ದು ಗಾಯತ್ರಿ ಮಂತ್ರ ನಿತ್ಯ ಗಾಯತ್ರಿ ಜಪದಿಂದ ಮುಖದಲ್ಲಿ ತೇಜಸ್ಸು ವರ್ಚಸ್ಸು ವೃದ್ಧಿಸುತ್ತದೆ ನಿತ್ಯ ಗಾಯತ್ರಿ ಜಪದಿಂದ ಜಪದಿಂದ ಎಂತಹ ಕ್ರೂರ ಕರ್ಮವನ್ನಾದರೂ ಶಮನಗೊಳಿಸಬಹುದು ನಿತ್ಯ ಗಾಯತ್ರಿ ಅನುಷ್ಠಾನ ನಿಮ್ಮ ಬಳಿ ಇದ್ದರೆ ಶ್ರಾದ್ದ ಮಾಡುವ ದಿನ ಶ್ರಾದ್ದ ಸಮಯದಲ್ಲಿ ಲಕ್ಷ ಮೈಲಿಗೆ ಇದ್ದರೂ ಅದು ಶ್ರಾದ್ದಕ್ಕೆ ಬರದಂತೆ ಗಾಯತ್ರಿ ದೇವಿಯು ಕಾಪಾಡುತ್ತಾಳೆ ಗಾಯತ್ರಿ ಜಪವು ನಿಮ್ಮ ಪಾಲಿಗೆ ಆರೋಗ್ಯ ವಿಮೆ ವಿಮೆ ಇದ್ದಂತೆ ಸಾವಿರ ಗಾಯತ್ರಿ ಜಪದಿಂದ ನಿಮ್ಮ ಮೆದುಳಲ್ಲಿ ಸಾವಿನ ಅಣುಬಾಂ ಸಿಡಿದಷ್ಟು ಸಾತ್ವಿಕ ತರಂಗಗಳು ಮೆದುಳನ್ನು ತುಂಬ ಬುದ್ಧಿಶಾಲಿಯನ್ನಾಗಿ ಮಾಡುತ್ತವೆ ಭಗವಂತನಾದ ಶ್ರೀಕೃಷ್ಣ ಪರಮಾತ್ಮನು ಎಲ್ಲ ವೇದ ಮಂತ್ರ ಛಂದಸ್ಸುಗಳಲ್ಲಿ ಎಲ್ಲವನ್ನೂ ಪಾವನಗೊಳಿಸುವ ಗಾಯತ್ರಿ ಛಂದಸ್ಸೇ ನಾನು ಎಂದಿರುವನು ಗಾಯತ್ರಿ ಜಪದಿಂದ ನಾವು ಎಷ್ಟು ಪ್ರಾರಬ್ಧ ಕರ್ಮಗಳನ್ನು ಕಳೆದುಕೊಳ್ಳಬಹುದೆಂದರೆ ಅಷ್ಟೂ ಕರ್ಮಗಳನ್ನು ಈ ಜನ್ಮದಲ್ಲೇ ನಾವು ಮಾಡಲಾರದಷ್ಟು ಕರ್ಮಗಳು ಗಾಯತ್ರಿ ಜಪದಿಂದ ನಾವು ಕಳೆದುಕೊಳ್ಳಬಹುದು ಮಹಾಪಂಡಿತ ವೇದ ವಿದ್ವಾಂಸನಾಗುವುದಕ್ಕಿಂತ ನಿತ್ಯ ಗಾಯತ್ರಿ ಅನುಷ್ಠಾನವಂತನಾಗುವುದು ತುಂಬಾ ಜನ್ಮದ ಪುಣ್ಯದ ವಿಶೇಷ ಫಲ ಗಾಯತ್ರಿಯನ್ನು ಬಿಟ್ಟು ಕೆಟ್ಟವರುಂಟು ಆದರೆ ಗಾಯತ್ರಿ ಅನುಷ್ಠಾನ ಮಾಡಿ ಕೆಟ್ಟವರು ಯಾರೂ ಇಲ್ಲ ನಿತ್ಯ ಗಾಯ ಗಾಯತ್ರಿ ಜಪದಿಂದ ಆ ತಾಯಿ ನಿಮಗೆ ಸನ್ಮರಣವನ್ನು ತಪ್ಪದೇ ಕರುಣಿಸುವಳು ಗಾಯತ್ರಿಗಿಂತ ಧನವಿಲ್ಲ ಗಾಯತ್ರಿಗಿಂತ ಜ್ಞಾನವಿಲ್ಲ ಗಾಯತ್ರಿಗಿಂತ ಐಶ್ವರ್ಯವಿಲ್ಲ ಗಾಯತ್ರಿಗಿಂತ ಯಜ್ಞವಿಲ್ಲ ಗಾಯತ್ರಿಗಿಂತ ಆಹುತಿ ಇಲ್ಲ ಗಾಯತ್ರಿ ಇಲ್ಲದೆ ಮುಕ್ತಿಯೇ ಇಲ್ಲ ಹತ್ತು ಗಾಯತ್ರಿಯಿಂದ ನಾಶ ಶತಗಾಯತ್ರಿಯಿಂದ ಈ ಜನ್ಮದ ಪಾಪಗಳೆಲ್ಲ ನಾಶ ಸಹಸ್ರ ಗಾಯತ್ರಿಯಿಂದ ನೂರಾರು ಜನ್ಮಗಳ ಪಾಪವೆಲ್ಲ ನಾಶ ಲಕ್ಷ ಗಾಯತ್ರಿಯಿಂದ ಯುಗ ಪಾಪನಾಶ ಕೋಟಿ ಗಾಯತ್ರಿಯಿಂದ ಕೋಟಿ ಗಾಯತ್ರಿ ಮಾಡಿದ್ದೇ ಆದರೆ ಅವನಿಗೆ ಸತ್ತಾಗ ಕರ್ಮವೂ ಬೇಕಿಲ್ಲ ಅವನಿಗೆ ಅಪರ ಸಂಸ್ಕಾರವಿಲ್ಲ ಪುನರ್ಜನ್ಮ ಜನ್ಮವೆಂಬುದು ಇಲ್ಲವೇ ಇಲ್ಲ ಇದು ಪರಮಸತ್ಯ ಗಾಯತ್ರಿ ಮಾಡುವವನು ಶ್ರಾದ್ದಕ್ಕೆ ಬಂದರೆ ಪಿತೃದೇವತೆಗಳು ಕುಣಿದಾಡುತ್ತಾರಂತೆ ನಿತ್ಯ ಗಾಯತ್ರಿ ಮಾಡುವವನು ಹಾವು ತನ್ನ ಪೊರೆಯನ್ನು ಕಳಚಿ ಶುಚಿಯಾಗುವಂತೆ ಮಾನವ ತನ್ನ ಕರ್ಮ ಬಂಧನದಿಂದ ವಿಮುಕ್ತಿ ಹೊಂದಿ ಮುಕ್ತಿ ಹೊಂದುತ್ತಾನೆ ಮರಣ ಹೊಂದಿದ ವ್ಯಕ್ತಿಯನ್ನು ದರ್ಬೆಯಿಂದ ಸ್ಪರ್ಶಿಸಿ ಯಾರಾದರೂ ಬ್ರಾಹ್ಮಣನು ಸಾವಿರ ಗಾಯತ್ರಿ ಜಪಿಸಿದ್ದೇ ಆದರೆ ಮರಣ ಹೊಂದಿದವನಿಗೂ ಜಪ ಮಾಡಿದವನಿಗೂ ಇಬ್ಬರಿಗೂ ಮುಕ್ತಿ ಶತಸಿದ್ಧ ಗಾಯತ್ರಿಯು ಎಲ್ಲ ಜಪಗಳ ತಾಯಿ ಇದ್ದಂತೆ ತಾಯಿಗೂ ಮಿಗಿಲು ಲೋಕದಲ್ಲಿ ಯಾರಿಲ್ಲ ಗಾಯತ್ರಿ ಅನುಷ್ಠಾನ ಬಿಟ್ಟ ಬ್ರಾಹ್ಮಣನು ಶ್ರಾದ್ದ ಮಾಡುವಾಗ ಆಹ್ವಾನಿಸಿದರೂ ಅವನ ಐಕ್ಯ ದೇವತೆಗಳು ಬರುವುದಿಲ್ಲವಂತೆ ಏಕೆಂದರೆ ಅವರು ಕೊಟ್ಟ ಪರವಾನಗಿ ಅವಧಿ ಮುಗಿದ ಕಾರಣ ಬರುವುದಿಲ್ಲವಂತೆ ಆದ್ದರಿಂದ ಗಾಯತ್ರಿಯ ಪರವಾನಗಿ ಅವಧಿ ಮುಗಿಯದಂತೆ ನೋಡಿಕೊಳ್ಳಿ ಗಾಯತ್ರಿ ದೇವಿಯ ಅನುಗ್ರಹ ಸಿದ್ಧಿಯಾಯಿತೆಂದರೆ ಆ ವ್ಯಕ್ತಿಗೆ ಜಗತ್ತಿನ ಎಲ್ಲ ಸುಖಭೋಗಗಳು ಕೂಡ ಎಕ್ಕಿತ ತೃಣಸಮವ ಆಗುತ್ತದೆ ಗಾಯತ್ರಿ ಜಪದಿಂದ ಬರುವ ಅನುಗ್ರಹವು ಯಾರೂ ಅಪಹರಿಸಲಾಗದ ಜ್ಞಾನ ನಿನ್ನದ ನಿನ್ನದಾದ ಹಾಗೆ ಇದರಲ್ಲಿ ಎಳ್ಳಷ್ಟು ಸಂದೇಹವೇ ಬೇಡ ಸಾವಿರ ಅಶ್ವಮೇಧ ಯಾಗಗಳಿಗಿಂತ ಶ್ರೇಷ್ಠ ಸಾವಿರ ಗಾಯತ್ರಿ ಜಪ ಗಾಯತ್ರಿಯನ್ನು ವಿಪ್ರನು ತ್ಯಜಿಸಿದರೆ ಅವನ ಸರ್ವಸ್ವವೆಲ್ಲವೂ ನಾಶವಾದಂತೆ ಸರಿ ಮುಕ್ತಿ ಶಾಂತಿ ಅವನ ಪಾಲಿಗೆ ಕನಸಿನ ಮಾತು ಸರಿ ನಿತ್ಯ ಗಾಯತ್ರಿ ಅನುಷ್ಠಾನವಂತನಿಗೆ ಪ್ರೇತಗಳಿಗೆ ಮುಕ್ತಿ ಕೊಡುವುದು ನೀರು ಕುಡಿದಷ್ಟೇ ಸುಲಭ ನಿತ್ಯ ಗಾಯತ್ರಿ ಅನುಷ್ಠಾನದನ್ ವಂತನ ಅದ್ ಅಂತ್ಯಕಾಲಕ್ಕೆ ಯಮದೂತರು ಕೂಡ ಆತನನ್ನು ಪಾಶ ಹಾಕಲು ಒಂದು ನಿಮಿಷ ಯೋಚಿಸಿ ಮುಟ್ಟಲು ಭಯಪಡುತ್ತಾರೆ ಆಗ ಧರ್ಮದೇವರ ಯಮಧರ್ಮನೇ ಬಂದು ಈ ಲೋಕದ ಬಂಧ ಬಿಡಿಸಿ ಮುಕ್ತಿಗೆ ಕರೆದುಕೊಂಡು ದಾರಿ ತೋರಿಸ್ತಾನಂತೆ ಗಾಯತ್ರಿ ಅನುಷ್ಠಾನವು ನಿಮಗೆ ಎಲ್ಲ ಕಷ್ಟಗಳು ಗಳಿಗೂ ಬ್ರಹ್ಮಾಸ್ತ್ರವಿದ್ದಂತೆ ಗಾಯತ್ರಿ ಅನುಷ್ಠಾನ ಮತ್ತು ರಾಮಭಾಣ ಇವೆರಡೂ ಎಂದೂ ಯುಗಯುಗಗಳಲ್ಲೂ ನಿಷ್ಫಲವಾಗುವುದು ಚರಿತ್ರೆಯಲ್ಲಿಯೇ ಇಲ್ಲ ಏಕೆಂದರೆ ಗಾಯತ್ರಿ ಮಂತ್ರ ಅನುಷ್ಠಾನಕ್ಕೆ ಹೆಸರಾದ ಶ್ರೇಷ್ಠ ಋಷಿಗಳಾದ ವಿಶ್ವಾಮಿತ್ರ ಮಹರ್ಷಿಗಳೇ ರಾಮನಿಗೂ ಧನುರ್ವಿದ್ಯೆ ಬಿಲ್ಲುವಿದ್ಯೆ ಸಮಸ್ತ ವಿದ್ಯೆಗಳನ್ನು ಕಲಿಸಿದ ಮಹಾಗುರುಗಳು ಎಂಬುದು ನಮಗೆಲ್ಲ ತಿಳಿದಿದೆ ಆದ್ದರಿಂದ ಗಾಯತ್ರಿ ಮಂತ್ರದ ಶಕ್ತಿ ರಾಮಬಾಣ ರಾಮಬಾಣ ಇವೆರಡೂ ಗುರಿ ತಪ್ಪುವುದೇ ಇಲ್ಲ ಯಾರೋ ಒಬ್ಬ ಬ್ರಾಹ್ಮಣನು ಐಶ್ವರ್ಯಕ್ಕಾಗಿ ಗಾಯತ್ರಿಯನ್ನು ಎದೆಬಿಡ ಎಡೆ ಎದೆಬಿಡ ಎಡೆಬಿಡದೆ ಜಪಿಸುತ್ತಿದ್ದನಂತೆ ಕೊನೆಗೂ ಗಾಯತ್ರಿ ತಾಯಿ ಪ್ರತ್ಯಕ್ಷಳಾಗಿ ಏನು ಬೇಕೆಂದು ಕೇಳಲು ಅವನಿಗೆ ಮಾತೇ ಹೊರಡದೆ ಮುಕ್ತಿಯನ್ನೂ ಬೇಡಿದನಂತೆ ಈ ಮಂತ್ರದ ಜಪದಲ್ಲಿ ಭಕ್ತಿ ಎಂಬುದು ಸೇರಿದೆ ಆದರೆ ನೀನು ಬಯಸುವ ಫಲಕ್ಕೆ ಸಾವಿರ ಪಟ್ಟು ಆ ತಾಯಿ ನೀಡುತ್ತಾಳಂತೆ ಆದ್ದರಿಂದ ಬಯಸುವ ಜಪಕ್ಕಿಂತ ಕೃಷ್ಣನ ವಾಕ್ಯದಂತೆ ನಿಷ್ಕಾಮಕರ್ಮ ಜಪಕ್ಕೆ ಶಕ್ತಿಯೂ ಜಾಸ್ತಿಯಂತೆ ಗಾಯತ್ರಿ ಜಪ ಮಾಡುವವರು ಸಣ್ಣ ಸಣ್ಣ ಕಾರಣಕ್ಕೆ ಕ್ರೋಧಗೊಂಡು ಯಾರಿಗೂ ಶಪಿಸಬಾರದು ಕಾರಣ ನೀವು ಸಣ್ಣ ಕಾರಣಗಳೇಗಳೆಲ್ಲ ಶಪಿಸುತ್ತಿದ್ದರೆ ನಿಮ್ಮ ಶಾಪವು ಕೊಟ್ಟವರಿಗೆ ಖಂಡಿತ ತಟ್ಟುತ್ತದೆ ಹಾಗೆ ನೀವು ಮಾಡುವ ಗಾಯತ್ರಿ ಜಪವು ನಿಮ್ಮ ಗರಿವಿಲ್ಲದಂತೆಯೇ ಶಾಪದ ರೂಪದಲ್ಲಿ ಗಾಯತ್ರಿಯು ಹೋಗುತ್ತಾ ಹೋಗುತ್ತಾ ನಿಮ್ಮ ಖಾತೆಯಲ್ಲಿ ಗಾಯತ್ರಿಯೇ ಇಲ್ಲದಂತಾಗುತ್ತೆ ಯಾರಿಗೂ ಎಂದಿಗೂ ಶಪಿಸದಿರಿ ಇದರಿಂದ ನಿಮ್ಮ ಗಾಯತ್ರಿ ನಿಮ್ಮ ಬಳಿ ಸುಭದ್ರವಾಗಿ ನೆಲೆಸಿರುತ್ತಾಳೆ ಮೋಕ್ಷವನ್ನೊಂದಬೇಕೆಂದು ಇಚ್ಛಿಸುವವನು ಒಂದು ಕ್ಷಣವೂ ವ್ಯರ್ಥ ಮಾಡದೆ ನಿರಂತರ ಗಾಯತ್ರಿ ಜಪ ಮಾಡುತ್ತಿರಬೇಕು ಮೋಕ್ಷ ಮಾರ್ಗಕ್ಕೆ ಇದಂ ಕ್ಕಿಂತ ಸುಲಭ ಉಪಾಯವೇ ಬೇರೆ ಇಲ್ಲ ಇವತ್ತಿನ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೇರೆಯವರಿಗೂ ಶೇರ್ ಮಾಡಿ ನಮಸ್ಕಾರ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿಯೊಂದಿಗೆ ಸಿಗೋಣ